ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ಯುದ್ಧರಂಗದಲ್ಲಿ ಪಾಂಡವರು ಮತ್ತು ಕೌರವರ ಸೈನ್ಯ ಎದುರು ಬದುರು ಇರುವಂತಹ ಒಂದು ಆಯಕಟ್ಟಿನ ಜಾಗದಲ್ಲಿ ನಿಂತಿರುತ್ತೆ. ಅಂದರೆ ಮಧ್ಯದಲ್ಲಿ ನದಿ ಹರಿತಾ ಇರುತ್ತೆ, ಮೇಲ್ಭಾಗದಲ್ಲಿ ಕೃಷ್ಣ ಮತ್ತು ಪಾಂಡವರು ಒಂದು ಕಡೆ ನೆಲೆ ಊರಿರ್ತಾರೆ, ಇನ್ನೊಂದು ಜ ಭಾಗದಲ್ಲಿ ಕೌರವರ ಸೈನ್ಯ ನಿಂತ್ಕೊಳ್ಳುತ್ತೆ. ಅಗಾಧವಾದ ಸೈನ್ಯ ಆಗಿರುತ್ತೆ. ಅದನ್ನು ನೋಡಿ ದ್ರೋಣರು ಮತ್ತು ಭೀಷ್ಮರಿಗೆ ಯೋಚನೆ ಹತ್ಕೊಳ್ಳುತ್ತೆ. ಏಕೆಂದರೆ ಇಷ್ಟೊಂದು ದೊಡ್ಡ ಸೈನ್ಯಕ್ಕೆ ಬೇಕಾದಂತಹ ನೀರು ದೊರೀದೇ ಇರೋ ಹಾಗೆ ಪಾಂಡವರು ಮೊದಲೇ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಕತೆ ಇಲ್ಲಿಂದ ಭೀಷ್ಮರ ಸ್ವಗತಕ್ಕೆ ಹೋಗುತ್ತೆ. ಅಂದರೆ ಭೀಷ್ಮರ ನೆನಪು ಅವರ ವಿಚಾರಗಳಲ್ಲೇ ಹೀಗೆ ಮುಂದಿನ ಭಾಗದಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಯುದ್ಧ ನಡಿಬೇಕಾದ್ರೆ ಒಂದು ರೀತಿಯ ನೀತಿ ನಿಯಮಗಳನ್ನು ಇಟ್ಕೊಂಡು ಯುದ್ಧ ಮಾಡಬೇಕು. ಈ ಬಗ್ಗೆ ಮೊದಲೇ ಎರಡು ಕಡೆಗಳಲ್ಲೂ ಮಾತಾಗಬೇಕು. ಹಾಗಾಗಿ ಪಾಂಡವರು ಮತ್ತು ನಾವು ಎದುರು ಬದುರು ಮಾತಾಡೋಣ ಅಂತ ಹೇಳಿದಾಗ ದುರ್ಯೋಧನ ಮೊದಲು ವಿರೋಧಿಸ್ತಾನೆ, ಆ ನಂತರ ಒಪ್ಕೊಳ್ತಾನೆ. ಆಮೇಲೆ ಪಾಂಡವರ ಹಿರಿಯನಾದಂತಹ ಧರ್ಮರಾಜ ಎರಡು ಬಣಗಳಿಗೆ ಮಧ್ಯಭಾಗದಲ್ಲಿ ಬಂದು ಇಬ್ರು ಮಾತಾಡೋಣ ಅಂತ ಹೇಳಿದಾಗ ಆಯಿತು ಅಂತ ಭೀಷ್ಮರು ಒಪ್ಕೊಂತಾರೆ. ಆದರೆ ಮರುಕ್ಷಣವೇ ಏನನ್ನೋ ಯೋಚನೆ ಮಾಡ್ತಾರೆ. ಏಕೆಂದ್ರೆ ಬರ್ತಾ ದಾರಿಯಲ್ಲಿ ಪುರೋಹಿತ ಈ ವಿಷಯವನ್ನ ಮೊದಲು ದುರ್ಯೋಧನನಿಗೆ ಹೇಳಿರ್ತಾನೆ. ಹಾಗಾಗಿ ಇದರಿಂದ ಏನಾದರೂ ಆಪತ್ತು ಎದುರಾಗಬಹುದು ಅನ್ನೋ ಒಂದು ಯೋಚನೆಯಿಂದ ಭೀಷ್ಮರು ಬೇಡ, ನಾವೇ ಅಲ್ಲಿಗೆ ಬರ್ತೀವಿ ಅಂಥೇಳಿ ಹೊರಡ್ತಾರೆ. ಅಲ್ಲಿ ಹೊರಟಾಗ ಇವರ ಶಿಬಿರ ತಮ್ಮ ಶಿಬಿರಕ್ಕಿಂತ ಹೆಚ್ಚು ವ್ಯವಸ್ಥಿತವಾಗ ಇದ್ದಿದ್ದು ಅರಿವಾಗುತ್ತೆ. ಮಂತ್ರಾಲೋಚನ ಚಪ್ಪರದ ಬಾಗಿಲಿನಲ್ಲಿ ರಥದಿಂದ ಇಳಿದು ಇವರೆಲ್ಲರನ್ನು ಧರ್ಮರಾಜ, ನಕುಲ, ಕೃಷ್ಣ, ಅರ್ಜುನರು ಎದುರುಗೊಳ್ತಾರೆ. ಇವರುಗಳಿಗೆ ಪಾದಗಳನ್ನ ಮುಟ್ಟಿ ನಮಸ್ಕಾರ ಮಾಡಿ ಒಳಗೆ ಕರ್ಕೊಂಡು ಹೋಗ್ತಾರೆ. ಇವರೆಲ್ಲ ಕೂತ ನಂತರ ಇವರ ಮಹಾಸೇನಾನಿಯಾದಂತಹ ದೃಷ್ಟದ್ಯುಮ್ನ ಒಳಗೆ ಬರ್ತಾನೆ. ಹಿರಿಯರು ಅಂದ್ಬಿಟ್ಟು ಎಲ್ಲರಿಗೂ ಕೈ ಮುಗಿತಾನೆ. ಆದ್ರೆ ತಮ್ಮ ಬಗೆಗೆ ಪಾಂಡವರಲ್ಲಿರೋ ಪ್ರೀತಿ ಗುರುಭಕ್ತಿಗಳು ಅವನಿಗಿರೋದಿಲ್ಲ. ಮೊದಲಿಂದಲೂ ಬಂದಂತಹ ದ್ವೇಷ ತಿರಸ್ಕಾರನೇ ಇದೆ ಅನ್ನೋದನ್ನ ಭೀಷ್ಮ ಮತ್ತು ದ್ರೋಣರಿಬ್ರು ತಕ್ಷಣ ಅರ್ಥ ಮಾಡ್ಕೊಳ್ತಾರೆ. ಸುಖವಾದ ದಟ್ಟದ ಮೇಲೆ ದಿಂಬರ್ಗಿ ಕೂತ್ಕೊಂಡು ಎಲ್ಲರಿಗೂ ಮಧುಪರ್ಕಾದಿಗಳನ್ನು ಸಲ್ಲಿಸಿದ ನಂತರ ಧರ್ಮರಾಜನು ಕೂತ್ಕೊಂತಾನೆ, ಉಳಿದವರು ಕೂತ್ಕೊಂತಾರೆ. ಮಾತನ್ನ ಹೇಗೆ ಆರಂಭಿಸೋದು ಅಂತ ಯಾರಿಗೂ ಹೊಳೆಯೋದಿಲ್ಲ. ದಾರಿ ಉದ್ದಕ್ಕೂ ಮೂಕರಂತೆ ಬಂದ ಭೀಷ್ಮರು ಇನ್ನು ಈಗಲೂ ಮೂಕರಾಗೆ ಕೂತಿರ್ತಾರೆ. ದ್ರೋಣರಿಗೂ ಕೂಡ ಬಾಯಿ ಕಟ್ಟಿದ ಹಾಗಾಗಿರುತ್ತೆ. ಸ್ವಲ್ಪ ಹೊತ್ತಿನ ನಂತರ ಧರ್ಮರಾಜ ಮಾತಾಡ್ತಾನೆ. ತಾತ ಮತ್ತು ಆಚಾರ್ಯ, ನಿಮ್ಮನ್ನ ನೋಡಿ ಹದಿನಾಲ್ಕು ವರ್ಷನೇ ಆಗೋಯ್ತು. ಮಾವ, ನೀನಂತೂ ನಮಗೆ ಬಹಳ ಅಪೂರ್ವವಾದೆ, ಜೊತೆಗೆ ಈಗ ದೂರನೂ ಆಗ್ಬಿಟ್ಟೆ ಅಂತ ಶಲ್ಯನಿಗೆ ಹೇಳ್ತಾನೆ.
ಈ ಮೂರು ಜನಕ್ಕೂ ಕರುಳು ಹಿಸ್ಕೋ ಹಾಗೆ ಅನ್ಸುತ್ತೆ. ಹದಿನಾಲ್ಕು ವರ್ಷಗಳ ಹಿಂದೆ, ಅಂದ್ರೆ ಸುಮಾರು ನಲವತ್ತರ ಪ್ರಾಯ ಆಗಿದ್ದಂತಹ, ಅಂದ್ರೆ ಆಗ ನಲವತ್ತು ವಯಸ್ಸಿದ್ದಂತಹ ಧರ್ಮರಾಜನ ಮೈ ಮುಖಗಳು ತುಂಬಿರುತ್ತವೆ, ಕಣ್ಣುಗಳಲ್ಲಿ ತೃಪ್ತಿ ಕಾಣ್ತಾ ಇರುತ್ತೆ. ಮೂವತ್ತೈದು ಮೂವತ್ತಾರರ ಪ್ರಾಯದ ಅರ್ಜುನನಂತೂ ಸಮಸ್ತ ಆರ್ಯ ಜನಾಂಗದ ಉತ್ಸಾಹ ವೀರ್ಯಗಳ ಮೂರ್ತಿ ಹಾಗೆ ಕಾಣ್ತಾ ಇರ್ತಾನೆ. ಆದ್ರೆ ಈಗ ಹಿರಿಯ ಅಣ್ಣ ಬಿದಿರಿ ಕೋಲಿನ ಹಾಗೆ ನೀಳವಾಗಿರ್ತಾನೆ, ಮುಖದ ಗಡ್ಡ ಕೂಡ ನೀಳವಾಗಿ ಇಳಿಬಿದ್ದಿರುತ್ತೆ. ಆದ್ರೆ ಎಂದಿನಂತೆ ಶಾಂತ ಭಾವವನ್ನು ಬೀರ್ತಾ ಇದ್ದ ಅವನ ಕಣ್ಣುಗಳು ಈಗ ನಿರಾಸೆ ಮತ್ತು ಅಸಹಾಯಕತೆಯನ್ನು ತೋರಿಸ್ತಾ ಇರುತ್ತವೆ. ತನಗೆ ವಿದುರನ ಮುಖಾಂತರ ತಿಳಿದ ಹಾಗೆ ಈಗ ಧರ್ಮ ಭೀಮನ ವಶದಲ್ಲಿರೋದು ನಿಜ ಅಂತ ಅನ್ಸುತ್ತೆ. ಎಲ್ಲಿ ಅವನು ಅಂತ ಭೀಷ್ಮರು ಅಂದ್ಕೊಳ್ತಾರೆ. ಶತ್ರುಗಳ ಸೇನಾಧಿಪತಿಯಾದ ಈ ತಾತನನ್ನ ಬಂದು ನೋಡೋ ತಾಳ್ಮೆ ಅವನಿಗಿರೋಕೆ ಸಾಧ್ಯನೇ ಇಲ್ಲ, ಅದಕ್ಕೆ ಬಂದಿಲ್ಲ ಅಂತ ತಮಗ್ ತಾವೇ ಅನ್ಕೊಂಡು ಸುಮ್ಮನಾಗ್ತಾರೆ. ರಾಜ್ಯ ಭ್ರಷ್ಟರಾಗಿ ಕಾಡಲ್ಲಿ ಹನ್ನೆರಡು ವರ್ಷ ಬೇಡರ ಹಾಗೆ ಕಳೆದು, ಜೊತೆಗೆ ಮತ್ತೊಬ್ಬರ ಮನೆಯಲ್ಲಿ ಉಳಿದವರ ಹಾಗೆ ಬಾಳದವರು ಈ ಬವಣೆಗೆ ಯಾರು ಹೊಣೆ? ತಾವೇ ಅಲ್ವಾ ಒಂದ್ ರೀತಿ. ಜೂಜು ಕ್ರೀಡೆಯಾಗಿ ಉಳಿಯೋದು ಎಲ್ಲಿ ತನಕ? ಎದುರಾಳಿಯನ್ನು ದೋಚೋ ಸಾಧನವಾಗೋದಾದ್ರೂ ಎಲ್ಲಿ ತನಕ? ಈ ತರ ಅನೇಕ ಪ್ರಶ್ನೆಗಳು ಭೀಷ್ಮರ ಮನಸ್ಸಲ್ಲಿ ಹುಟ್ಕೊಳ್ಳುತ್ತೆ. ಆದ್ರೆ ಮಾತಾಡೋದಿಲ್ಲ. ದ್ರೋಣರು ಕೂಡ ಗಂಭೀರವಾಗಿ ಕೂತಿರ್ತಾರೆ. ಶಲ್ಯನಿಗಂತೂ ಮುಜುಗರ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಒಂದು ಗಳಿಗೆ ಮುಜುಗರದ ಮೌನದಲ್ಲಿ ಎಲ್ಲರೂ ಸುಮ್ಮನೆ ಕೂತಿರ್ತಾರೆ. ಆ ನಂತರ ಕೃಷ್ಣ ಮೌನವನ್ನು ಬಿಚ್ಚಿ ಮಾತನ್ನ ಆರಂಭಿಸ್ತಾನೆ. ಪಿತಾಮಹ, ವಿನಾಕಾರಣ ನರಹತ್ಯೆ ಆಗದೆ ಇರೋ ಹಾಗೆ ಯುದ್ಧ ಮಾಡೋ ರೀತಿಯನ್ನ ಚರ್ಚಿಸೋಕ್ಕೆ ನಾವು ನೀವು ಇಲ್ಲಿ ಕೂಡಿದೀವಿ. ಈ ಬಗೆಗೆ ಏನಾದರೂ ಯೋಚನೆ ಮಾಡೇ ಇರ್ತೀರ ನೀವು. ಅದನ್ನು ಹೇಳಿದ್ರೆ ನಮ್ಮ ಅಭಿಪ್ರಾಯ ತಿಳಿಸಕ್ಕೆ ನಮಗೂ ಅನುಕೂಲ ಆಗತ್ತೆ ಅಂತೇಳಿ ಹೇಳ್ತಾನೆ. ಆಗ ಭೀಷ್ಮರ ಮನಸ್ಸು ಈ ಕಡೆ ತಿರುಗುತ್ತೆ. ಹೌದು ಕೃಷ್ಣ, ನಾವು ಬಂದದ್ದು ಅದಕ್ಕೇನೆ. ಇದುವರೆಗೂ ಎಂದು ಇಷ್ಟೊಂದು ಸೈನಿಕರು ಎದುರ ಎದುರು ನಿಂತು ಯುದ್ಧ ಮಾಡಿಲ್ಲ. ಈಗ ಸುಮ್ಮನೆ ಎರಡು ಕಡೆಗಳಿಂದ ಕಾಡು ಕೋಣಗಳು ನುಗ್ಗದ ಹಾಗೆ ನುಗ್ಗದು, ಕೋಡು ಕಾಲು ಎದೆ ತೋಳುಗಳನ್ನ ಮುರ್ಕೊಂಡು ಎಲ್ಲರೂ ಸತ್ರೆ ಏನ್ ಸುಖ ಹೇಳು? ಅಷ್ಟೇ ಕೆಲಸವಾದ್ರೆ ಸೇನಾಪತಿಯಾಗಿದ್ದ ನನಗಾಗ್ಲಿ ದೃಷ್ಟದ್ಯುಮ್ನಗಾಗ್ಲಿ ಹೆಚ್ಚು ಕೆಲಸ ಇರ್ತಿರ್ಲಿಲ್ಲ. ನಮ್ಮ ಹೊಣೆ ಏನು ಅನ್ನೋದನ್ನ ನಾವು ಈಗ ಮಾತಾಡಿ ನಿರ್ಧರಿಸ್ಬೇಕು ಅಂತ ಹೇಳ್ತಾರೆ. ಆಗ ಶಲ್ಯ ಇದ್ದಕ್ಕಿದ್ದ ಹಾಗೆ ಬಾಯಿ ಹಾಕ್ತಾನೆ. ಭೀಷ್ಮ, ಎಲ್ಲರೂ ನಿನ್ನ ಪಿತಾಮಹ ಅಂತಾರೆ, ನಾನೇನಂತ ಕರೀಲಿ? ನಿನ್ನನ್ನು ಪಿತಾಮಹ ಅಂದ್ಲಾ ಅಂತಾನೆ. ಇಲ್ಲ ಇಲ್ಲ, ಭೀಷ್ಮ ಅಂತಲೇ ಹೇಳು. ಏನ್ ನೀನ್ ಹೇಳಕ್ ಹೊರಟಿದ್ದು ಅಂತ ಭೀಷ್ಮರು ಕೇಳ್ತಾರೆ. ಸೇನಾಧಿಪತಿಯ ಹೊಣೆ ನೀನ್ ಹೇಳಿದ್ದೇನೋ ಸರಿನೇ, ಆದ್ರೆ ನನ್ನನ್ನ ಒಂದ್ ಪ್ರಶ್ನೆ ಬಾಧಿಸ್ತಾ ಇದೆ. ಅದೇನು ಅಂದ್ರೆ, ಈ ಯುದ್ಧ ಆಗ್ಲೇಬೇಕಾ? ಇದನ್ನ ತಪ್ಸಕ್ ಸಾಧ್ಯ ಇಲ್ವೇ ಅಂತ ಕೇಳ್ತಾನೆ. ಆಗ ಭೀಷ್ಮರು ಹೇಳ್ತಾರೆ, ಕೃಷ್ಣನನ್ನ ಕೇಳು, ಇದರ ಅನಿವಾರ್ಯತೆಯನ್ನ ಅವನು ಹೇಳ್ತಾನೆ. ತಪ್ಪಿಸ್ಬೇಕು ಅಂತ ನಾನು ಅವನು ತುಂಬಾ ಪ್ರಯತ್ನ ಮಾಡಿದ್ವಿ, ಆಗ್ಲಿಲ್ಲ, ಇನ್ನದಾಗೋದೂ ಇಲ್ಲ ಅಂತ ಹೇಳ್ತಾರೆ.
ಸರಿ, ನೀನ್ ಯಾಕೆ ಮಹಾಸೇನಾನಿ ಆದೆ, ಅದು ಆ ದುರ್ಯೋಧನನಿಗೆ ಅಂತ ಅವನು ಕೇಳ್ತಾನೆ. ಇದುವರೆಗೂ ಸುಮ್ಮನಿದ್ದಂತಹ ನಕುಲ ಇದ್ದಕ್ಕಿದ್ದ ಹಾಗೆ ಮಾತಾಡ್ತಾನೆ. ಮಾವ, ನಮ್ ದೂತನ ಕೈಲಿ ಭಾಷೆ ಕೊಟ್ಟು ಕಳ್ಸಿದ್ರಿ ನೀವು, ಆದ್ರೂ ಕೂಡ ಸೈನ್ಯದ ಜೊತೆಗೆ ಶತ್ರು ಪಕ್ಷವನ್ನ ಸೇರಿದ್ದೀರಾ, ಜೊತೆಗೆ ಈಗ ಅವರ ಒಬ್ಬ ಸೇನಾಪತಿನೂ ಆಗಿದ್ದೀರಲ್ವಾ, ಯಾಕೆ ಹೇಗೆ ಅಂತ ಕೇಳ್ತಾನೆ. ಶಲ್ಯ ನಕುಲನ ಮುಖವನ್ನ ನೋಡ್ತಾನೆ. ಹೆಚ್ಚು ಕಡಿಮೆ ತನ್ನ ಅಥವಾ ತನ್ನ ಮಗ ರುಕ್ಮರಥನ ಮುಖದ ಹಾಗೆ ಇದೆ ಅಲ್ವಾ ಇವನ್ ಮುಖ. ತಂಗಿ ಮಗ ಇವನು, ನನ್ನ ತಂಗಿ ಮಾದ್ರಿ, ಅವನ್ ಮಗ. ಐವತ್ತನ್ನು ಸಮೀಪಿಸ್ತಿರಬಹುದು ವಯಸ್ಸು ಬಹುಶಃ. ಎಷ್ಟು ಶಾಂತವಾಗಿದ್ದಾನೆ. ಹಿರಿಯ ಹೆಂಡತಿಯ ಮಕ್ಕಳಿಗೆ ದಾಸನಾಗಿರೋ ಹಾಗೆ ಕಾಣೋದಿಲ್ಲ. ದುಶ್ಯಾಸನ ನನ್ನ ಕೈಲಿ ಹೇಳಿದ್ದೆಲ್ಲ ಸುಳ್ಳಿರಬಹುದಾ ಅನ್ಸಿ ಅವನ ಮನಸ್ಸಿಗೆ ಕಸಿವಿಸಿ ಆಗತ್ತೆ. ಆಗ ಭೀಷ್ಮರು ಕೇಳ್ತಾರೆ, ಶಲ್ಯ ಹೇಳು, ಅವನು ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಹೇಳು. ನಿನ್ನ ತಂಗಿ ಮಕ್ಕಳಿಗೆ ನೀನು ಸಹಾಯ ಮಾಡೋದು ಸಹಜ, ಅಥವಾ ಬೇರೆ ಏನಾದ್ರೂ ವಿಶೇಷ ಕಾರಣದಿಂದ ನೀನು ಈ ಕಡೆ ಬಂದ್ಯಾ, ಅಂದ್ರೆ ದುರ್ಯೋಧನನ ಕಡೆಗೆ ನೀನು ಬಂದ್ಯಾ, ಇದಕ್ಕೇನ್ ಕಾರಣ ಅಂತ ಕೇಳ್ತಾರೆ. ಶಲ್ಯನಿಗೆ ಈಗ ಇರುಸುಮಿರುಸಾಗತ್ತೆ. ತಾನು ಈ ಕಡೆ ಸೇರಿರೋ ಕಾರಣ ಯಾವುದು ಎಲ್ಲವನ್ನು ನೆನೆಸ್ಕೊಳ್ತಾನೆ. ಹೇಳೇ ಬಿಡ್ಲಾ ಅನ್ಸುತ್ತೆ. ಹೇಳೇ ಬಿಡೋದು ಅಂತ ನಿಶ್ಚಯನೂ ಮಾಡ್ಕೊಳ್ತಾನೆ. ಹೇಳ್ತಾನೆ, ನನ್ನ ಮಕ್ಕಳಿಗಂತೂ ತ್ರಿಗರ್ತರ ಸ್ನೇಹ ಜಾಸ್ತಿ, ಅವ್ರಿಗೆ ದುರ್ಯೋಧನನ ಸ್ನೇಹ, ಅವ್ರ ಮಾತು ಬಿಡು. ನಾನು ಕೂಡ ಮೊದಲು ಪಾಂಡವ್ರ ಕಡೆಗೆ ಅಂತಲೇ ಮಾಡಿದ್ದೆ. ಆಮೇಲೆ ಒಂದಿನ ದುರ್ಯೋಧನ ಅವನ ತಮ್ಮನನ್ನ ನನ್ನ ಕಡೆ ಕಳಿಸ್ಕೊಟ್ಟ. ಕುಂತಿ ಮಕ್ಕಳದೇ ಯಜಮಾನಿಕೆ, ಸವತಿ ಮಕ್ಕಳಾದ ನಕುಲ ಸಹದೇವರಿಗೆ ಕುದುರೆ ಲದ್ದಿ ಎತ್ತೋದಷ್ಟೇ ಕೆಲಸ ಇರೋದು. ಯುದ್ಧದಲ್ಲಿ ನಾವು ಗೆದ್ರೆ ನಿನ್ನ ತಂಗಿಯ ಇಬ್ಬರು ಮಕ್ಕಳಿಗೂ ಈ ರಾಜ್ಯವನ್ನ ಕೊಡ್ತೀವಿ ಅಂತ ಅಂದ. ಅಲ್ಲದೆ ಈ ಯುದ್ಧ ಅನ್ನೋದು ಖಂಡಿತ ಆಗೋದಿಲ್ಲ, ಬರೀ ಬಲ ಪ್ರದರ್ಶನ ಅಷ್ಟೇನೆ. ನಾವು ಹೆಚ್ಚು ಬಲದ ಪ್ರದರ್ಶನ ಮಾಡಿದ್ರೆ ಅವ್ರು ನ್ಯಾಯಕ್ಕೆ ಬರ್ತಾರೆ, ನೀವು ಬನ್ನಿ ಅಂತ ಹೇಳ್ದ. ನನ್ನ ಮಕ್ಕಳು ಹಠ ಹಿಡಿದ್ರು. ಪಾಂಡವ್ರ ದಿಮಾಕ್ ನೋಡು, ದೂತನನ್ನ ಕಳಿಸಿದ್ರು, ಆದ್ರೆ ದುರ್ಯೋಧನ ತನ್ನ ಸ್ವಂತ ತಮ್ಮನನ್ನ ಕಳಿಸ್ದ ಅಂತ ಅಂದ್ರು. ಹೌದು, ನೀವ್ ಯಾಕೆ ಸ್ವತಃ ಬರ್ಲಿಲ್ಲ ಅಂತ ಕೂಡ ಶಲ್ಯ ಅವರನ್ನ ಕೇಳ್ತಾನೆ. ಆಗ ನಕುಲ ಹೇಳ್ತಾನೆ, ಮಾವ, ಅವನು ವರ್ಷಾನುಗಟ್ಟಲೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದ. ವನವಾಸ ಅಜ್ಞಾತವಾಸದಲ್ಲಿದ್ದ ನಾವು ಹೇಗ್ ಮಾಡ್ಕೊಳಕ್ ಸಾಧ್ಯ? ಎಲ್ಲ ಕಡೆಗೂ ಸ್ವತಃ ಬರಕ್ಕೆ ನಮಗೆ ವ್ಯವಧಾನನೂ ಇರ್ಲಿಲ್ಲ. ಜೊತೆಗೆ ನೀನು ಹೇಗಿದ್ರು ನಮ್ಮ ದೂತನಿಗೆ ಮಾತು ಕೊಟ್ಟಿದ್ಯಲ್ಲ ಅಂತ ಹೇಳ್ತಾನೆ. ಆಗ ಶಲ್ಯನಿಗೆ ಮಾತು ಕಟ್ಟದಂಗಾಗತ್ತೆ, ತಾನು ಮೂರ್ಖನಾದೆ ಅಂತ ಅನ್ಸುತ್ತೆ. ನಕುಲ ಹೇಳ್ತಾನೆ, ಕುಂತಿಯ ಹಿರಿಯ ಮಗ ಧರ್ಮ, ಎರಡನೇವನು ನಾನು, ಮೂರನೇವನು ಸಹದೇವ, ಭೀಮ ಅರ್ಜುನರು ಕೊನೆಯವರು ಅಂತ ಭಾವಿಸ್ಕೊ. ಈಗ ನಿಜ ವಿಷಯ ತಿಳಿತಲ್ಲ, ಈಗ್ಲಾದ್ರೂ ನಿನ್ನ ಸೈನ್ಯ ಸೈನ್ಯದ ಸಮೇತ ನಮ್ ಕಡೆಗೆ ಬಂದು ಬಿಡು ಮಾವ ಅಂತಾನೆ. ಮಾವನಿಗೆ ಈ ಮಾತಿನಿಂದ ಗಾಬರಿ ಮತ್ತು ಸಮಾಧಾನ ಎರಡೂ ಶುರು ಆಗುತ್ತೆ. ಗೊಂದಲದಿಂದ ಅವನು ತೊದಲ್ತಾನೆ. ಅಲ್ಲಪ್ಪ, ಇಷ್ಟು ದಿನ ದುರ್ಯೋಧನನ ಆತಿಥ್ಯವನ್ನ ಪಡೆದಿದ್ದೀನಿ, ಇಷ್ಟೊಂದು ಉಪಚಾರ ಮಾಡಿಸ್ಕೊಂಡಿದ್ದೀನಿ, ನಾನು ಆರ್ಯ ಅಲ್ವಾ ಮಗು, ಆರ್ಯನಾಗಿರೋದು ಬೇಡವೆ ಅಂತ ಕೇಳ್ತಾನೆ.
ಆಗ ಕೃಷ್ಣ ಕೇಳ್ತಾನೆ, ಪಿತಾಮಹ, ಈ ಯುದ್ಧವನ್ನ ನಾವು ಇದ್ದದ್ರಲ್ಲಿ ಧರ್ಮ ಯುದ್ಧವನ್ನಾಗಿ ಮಾಡ್ಬೇಕು ಅಂತ ಅಲ್ವಾ ನಿಮ್ಮ ಇಚ್ಛೆ ಅಂದಾಗ, ಹೌದು ಕೃಷ್ಣ ಅಂತ ಭೀಷ್ಮರು ಹೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ತಾವು ಯಾವ ಕಾರಣಕ್ಕೋಸ್ಕರ ಯುದ್ಧದಲ್ಲಿ ಭಾಗವಹಿಸ್ತಿದ್ದೀವಿ, ಅವರ ಅಥವಾ ಇವ್ರ ಪರ ನಿಂತಿದ್ದೀವಿ ಅನ್ನೋದು ಪ್ರತಿಯೊಬ್ಬ ರಾಜನಿಗೂ ಸ್ಪಷ್ಟವಾಗಿ ತಿಳಿದಿದ್ರೆ ಅದು ಧರ್ಮ ಯುದ್ಧ ಹೇಗಾಗತ್ತೆ? ಹತ್ತಿರದ ಸಂಬಂಧಿಯಾದ ಈ ಶಲ್ಯರಾಜನಿಗೆ ನಿಜ ಗೊತ್ತಿಲ್ಲ ಅಂತ ಅಂದಮೇಲೆ ನಿಮ್ಮ ಕಡೆಯವ್ರಿಗೆ ಈ ನಿಜ ಗೊತ್ತಿದೆ ಅಂತ ನೀವು ಹೇಗ್ ಭಾವಿಸ್ತೀರಾ? ಹಾಗೇನೆ ನಮ್ಮ ಬೆಂಬಲಿಗರಿಗೂ ಕೂಡ ನಾವು ಸುಳ್ಳು ಹೇಳಿರಬಹುದಲ್ವಾ? ಆದ್ರಿಂದ ಇಂತಹ ಕಾರಣಕ್ಕಾಗಿ ಯುದ್ಧ ಆಗ್ತಾ ಇದೆ ಅಂತ ನಾವು ನಿಮ್ಮ ಮತ್ತು ನಮ್ಮ ಕಡೆಯ ಎಲ್ಲ ರಾಜರಿಗೂ ಸಾರಿ ಹೇಳೋಣ. ಈಗಲೂ ಕೂಡ ಪಕ್ಷವನ್ನು ಬಿಟ್ಟು ಈ ಕಡೆ ಬರೋದಿದ್ರೆ ಬನ್ನಿ ಅಂತ ನಾವು ಕರಿತೀವಿ. ಹಾಗೆ ನೀವು ಕೂಡ ನಿಮ್ಮ ಪಕ್ಷದ ರಾಜರನ್ನು ಉದ್ದೇಶಿಸಿ ಹೇಳಿ, ಆ ನಂತರ ಯುದ್ಧ ಆಗ್ಲಿ. ಇದು ಧರ್ಮ ಯುದ್ಧದ ಮೊದಲ ನಿಯಮ ಆಗ್ಲಿ. ಶಲ್ಯರಾಜ ಸುಳ್ಳು ಹೇಳಿ ಮಾಡಿದ ಉಪಚಾರ ಆತಿಥ್ಯಗಳಿಗೆ ಆರ್ಯ ಬದ್ಧನಾಗ್ಬೇಕಾಗಿಲ್ಲ, ಮತ್ತೊಮ್ಮೆ ಯೋಚನೆ ಮಾಡಿ ಅಂತ ಶಲ್ಯನಿಗೂ ಹೇಳ್ತಾನೆ. ದ್ರೋಣರು ಒಂದ್ ಸ್ವಲ್ಪ ಕಾಲ ಯೋಚನೆ ಮಾಡ್ತಾರೆ. ಆ ನಂತರ ಮೊದಲ ಬಾರಿಗೆ ಮಾತಾಡ್ತಾರೆ. ಕೃಷ್ಣನ ಮಾತು ನ್ಯಾಯವಾದದ್ದು, ಆದ್ರೆ ದುರ್ಯೋಧನ ಇದಕ್ಕೆ ಒಪ್ಪೋದಿಲ್ಲ ಅಂತ. ಆಗ ಕೃಷ್ಣ ಮತ್ತೆ ಹೇಳ್ತಾನೆ, ಅಂದ್ರೆ ಸುಳ್ಳು ಕಲ್ಪನೆಯ ಮೇಲೆ ಎಷ್ಟೊಂದು ಜನ ಕಾಯ್ತಾರಲ್ವಾ, ಅದನ್ನು ತಪ್ಪಿಸ್ಬೇಕಲ್ವೇ ನಾವು ಅಂತ ಹೇಳಿದಾಗ ಭೀಷ್ಮರು ಹೇಳ್ತಾರೆ, ಆಚಾರ್ಯ, ನಾವು ದುರ್ಯೋಧನನನ್ನ ಇದಕ್ಕೆ ಒಪ್ಪಿಸ್ಬೇಕು ಅಂತ. ಆಗ ಕೃಷ್ಣನು ಅನುಮೋದಿಸ್ತಾನೆ, ಪಿತಾಮಹರಿಗೆ ನ್ಯಾಯ ತಟ್ಟನೆ ಅರ್ಥ ಆಗಿದೆ ಅಂತ. ಆಗ ಶಲ್ಯ ಹೇಳ್ತಾನೆ, ನಾನು ಈ ಪಕ್ಷ ಸೇರಕ್ಕೆ ಇನ್ನೂ ಒಂದು ಕಾರಣ ಇದೆ ಅಂತ ಮಧ್ಯೆ ಬಾಯಿ ಹಾಕ್ತಾನೆ. ಭೀಷ್ಮರಿಗಿಂತ ನಮಗೆ ಆರ್ಯ ಧರ್ಮ ಅನ್ನೋದು ಗೊತ್ತಿಲ್ಲ, ಅವರು ದುರ್ಯೋಧನನ ಪರ ನಿಲ್ತಾರೆ ಅಂತ ಕೇಳಿದ ತಕ್ಷಣವೇ ನಾನು ಹಾಗಿದ್ರೆ ನಾನು ಅವ್ರ ಕಡೆ ಸೇರೋದು ಸರಿ ಅಂತ ತೀರ್ಮಾನ ಮಾಡಿಕೊಂಡೆ ಅಂತ ಹೇಳ್ತಾನೆ. ಆಗ ಧರ್ಮ ಹೇಳ್ತಾನೆ, ಅಂದ್ರೆ ಧರ್ಮರಾಜ ಹೇಳ್ತಾನೆ, ಈ ಮಾತನ್ನ ನಾನು ಕೇಳ್ಬೇಕು ಅಂತಿದ್ದೆ, ನಮ್ಮ ರಾಜ್ಯವನ್ನ ದುರ್ಯೋಧನ ಇಲ್ಲ ಅಂದಿದ್ದು ನ್ಯಾಯನ? ಅಲ್ದೇ ಇದ್ರೆ ನೀವ್ಯಾಕೆ ಅವನ ಕಡೆ ಸೇರಿದ್ರಿ ಮಾವ? ಇಡೀ ರಾಜ್ಯದ ಮೂಲ ಸ್ವಾಮಿನೇ ಆಗಿದ್ದ ನೀವು ಅವರ ಅನ್ನದ್ರೋಣಕ್ಕೆ ಕಟ್ಟಬೀಳೋ ಪ್ರಶ್ನೆನೇ ಇಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಭೀಷ್ಮರ ಕಡೆ ತಿರುಗ್ತಾನೆ. ಹಸ್ತಿನಾವತಿಯನ್ನು ಉಳಿಸಿ ಬೆಳೆಸಿ ಅವನಿಗೆ ಕಟ್ಟಿಕೊಟ್ಟವ್ರು ನೀವು. ಮುಪ್ಪಿನ ವಯಸ್ಸಿನಲ್ಲಿ ಒಂದು ತುತ್ತು ಅನ್ನ ತಿಂತ ಇರೋದು ನಿಮ್ಮ ಹಕ್ಕು, ಅದು ಋಣ ಅಲ್ಲ. ಆದ್ರಿಂದ ನೀವು ಅವನ ಕಡೆ ನಿಲ್ಬೇಕಾದ್ರೆ ಧರ್ಮದ್ದೇ ಏನಾದ್ರೂ ಕಾರಣ ಇರಬಹುದು. ಹಾಗಿದ್ರೆ ಹೇಳಿ ತಾತ, ನಾವು ಯುದ್ಧವನ್ನ ಮಾಡೋದಿಲ್ಲ ಅಂತ ಹೇಳ್ತಾನೆ. ಆಗ ಭೀಷ್ಮರು ಹೇಳ್ತಾರೆ, ದುರ್ಯೋಧನನ ಸೇನಾನಿ ಪಟ್ಟಣವನ್ನ ನಾನು ಯಾಕೆ ಒಪ್ಕೊಂಡೆ ಅಂತ ಬಾಯಿ ಬಿಟ್ಟು ನಾನು ವಿವರಿಸ್ಲಾರೆ. ನಾನು ಒಪ್ಕೊಳ್ಳೋದ್ರಿಂದಲೇ ಧರ್ಮದ ಕೆಲಸ ಹೆಚ್ಚು ನಡೆಯುತ್ತೆ ಅಂತ ನನಗೆ ನನ್ನ ಮನಸ್ಸು ಹೇಳ್ತು. ನನಗೆ ಅವನ ಹಾಗೆ ನೀವು ಕೂಡ ಮೊಮ್ಮಕ್ಳೇನೆ, ನಾನು ಯಾವತ್ತೂ ಅದನ್ನ ಅಲ್ಲಗಳದಿಲ್ಲ ಅಂತಾರೆ. ಆಗ ಧರ್ಮ ಹೇಳ್ತಾನೆ, ನಾವು ಯುದ್ಧಕ್ಕೆ ನಿಂತಿರೋದು ಬರೀ ರಾಜ್ಯಕ್ಕಾಗಿ ಅಲ್ಲಮ್ಮ ತಾತ, ನಿಮ್ಮ ಮೊಮ್ಮಕ್ಕಳು ಅಂತ ಹೇಳ್ಬಿಟ್ಟು ನಾವು ಪ್ರಪಂಚಕ್ಕೆ ತೋರ್ಸಕ್ಕೂ ಕೂಡ ಇದು ಒಂದು ಕಾರಣ ಆಗಿತ್ತು ಅಂತ ಧರ್ಮ ಹೇಳಿದ ಮಾತನ್ನು ಕೇಳಿ ಭೀಷ್ಮರು ಸಂತುಷ್ಟರಾಗ್ತಾರೆ. ಅಷ್ಟೊತ್ತಿಗಾಗ್ಲೇ ನಡುರಾತ್ರಿ ಕಳೆದು ಹೋಗಿರುತ್ತೆ. ಪ್ರಯಾಣ ಮಾಡಿ ಬಂದಂತಹ ಭೀಷ್ಮ, ದ್ರೋಣ, ಶಲ್ಯ ಇವರು ಬಳಲಿರ್ತಾರೆ. ಅರ್ಜುನನನ್ನು ಬಿಟ್ಟು ಪಾಂಡವರ ಇತರರಿಗೂ ಕೂಡ ನಿದ್ದೆ ಬರ್ತಾ ಇರುತ್ತೆ. ಆದ್ರಿಂದ ಯುದ್ಧದ ನಿಯಮಗಳನ್ನು ರೂಪಿಸೋ ಮಾತಿನಲ್ಲಿ ಇಬ್ರು ಮಗ್ನರಾಗ್ತಾರೆ. ಆಗ್ಲೇ ಆರ್ಯರ ಕಾಳಗದಲ್ಲಿ ಪ್ರಚಲಿತವಿದ್ದಾದ ನಿಯಮಗಳನ್ನ ವಿರೋಧವಿಲ್ಲದೆ ಉಭಯರು ಒಪ್ಕೊಂತಾರೆ. ಕೆಲವು ಹೊಸ ನಿಯಮಗಳನ್ನ ರೂಪಿಸ್ತಾರೆ. ಯುದ್ಧ ಹಗಲು ಮಾತ್ರ ನಡಿಬೇಕು. ಕತ್ತಲಾದ ನಂತರ ಶಂಖವನ್ನ ಊದಿ ಎರಡು ಪಕ್ಷದವರು ತಮ್ಮ ತಮ್ಮ ಶಿಬಿರಗಳಿಗೆ ಹಿಂತಿರುಗಬೇಕು. ಕಾದಲಾರದೆ ಅಥವಾ ಬಳಲಿ ಯಾರಾದ್ರೂ ಯುದ್ಧರಂಗದಿಂದ ಹೊರಗಡೆಗೆ ಹೋದ್ರೆ ಅವರನ್ನ ಕೊಲ್ಲಬಾರದು. ರಥಿಯ ಸಂಗಡ ರಥಿನೇ ಯುದ್ಧ ಮಾಡಬೇಕು. ಹಾಗೆ ಆನೆ ಸೈನ್ಯವನ್ನ ಆನೆ ಸೈನ್ಯದ ಮೇಲೆ ಮಾತ್ರ ಬಿಡಬೇಕು. ಇದೇ ರೀತಿ ಅಶ್ವಾರೋಹಿ ಅಶ್ವಾರೋಹಿಯ ಮೇಲೆ ಮಾತ್ರ ಬೀಳ್ಬೇಕು. ಕಾಲಾಳಿನ ಮೇಲೆ ಕಾಲಾಳು ಬೀಳ್ಬೇಕಲ್ಲದೆ ರಥಿಯಾಗ್ಲಿ ಅಶ್ವಾರೋಹಿಯಾಗ್ಲಿ ಗಜದ ಗುಂಪಾಗ್ಲಿ ನುಗ್ಗತಕ್ಕದ್ದಲ್ಲ. ಯಾವ ಯೋಧ ಅಥವಾ ಸೇನಾನಿಯಾಗಲಿ ವಿರೋಧ ಪಕ್ಷದಲ್ಲಿ ತನಗೆ ಬೇಕಾದ ಯೋಧನನ್ನ ದ್ವಂದ್ವ ಯುದ್ಧಕ್ಕೆ ಆಹ್ವಾನಿಸುವ ಅಧಿಕಾರ ಇದೆ. ಇಂತಹ ಆಹ್ವಾನವನ್ನು ಒಪ್ಪಿಕೊಂಡು ಸಿದ್ಧನಾಗಿ ಎದುರು ಬಂದು ಸಿದ್ಧ ಅಂತ ಅವನು ಹೇಳಿದ ನಂತರ ಮಾತ್ರ ಕಾಳಗವನ್ನ ಆರಂಭಿಸ್ಬೇಕು. ಒಬ್ಬನ ಜೊತೆ ಯುದ್ಧ ಮಾಡ್ತಾ ಇರ್ಬೇಕಾದ್ರೆ ಅವನು ಬೇರೊಬ್ಬನ ಹೊಡಿಬಾರ್ದು, ಶರಣು ಬಂದವರನ್ನ, ಹಾಗೇನೆ ಸೆರೆ ಸಿಕ್ಕವರನ್ನು ಕೂಡ ಕೊಲ್ಲಬಾರ್ದು. ಜೊತೆಗೆ ಬೆನ್ನು ತೋರಿಸಿ ವಾಪಸ್ ಓಡ್ತಾ ಇರೋರನ್ನು ಕೂಡ ಕೊಲ್ಲಬಾರ್ದು. ಅಸ್ತ್ರ ಶಸ್ತ್ರಗಳು ಮುಗಿದು ಹೋಗಿರೋವನನ್ನ, ಜೊತೆಗೆ ರಕ್ಷಣಾ ಕವಚ ಪೂರ್ತಿ ಹರಿದು ಹೋಗಿರೋರನ್ನು ಕೂಡ ಕೊಲ್ಲಕೂಡ್ದು. ಹಾಗೇನೆ ಕುದುರೆಯ ಸೇವೆಯಲ್ಲಿ ನಿರತರಾಗಿರುವಂತಹ ಸೂತರು, ಸರಬರಾಜನ್ನ ಹೊರೋ ಮತ್ತು ಶಸ್ತ್ರಗಳನ್ನ ತಂದ್ಕೊಡೋ ಆಳುಗಳು, ಶಂಖ ಊದವರು, ಭೇರಿ ಹೊಡೆಯೋರು ಮೊದಲಾದವ್ರ ಮೇಲೆ ಯಾವುದೇ ರೀತಿಯ ಅಸ್ತ್ರಶಸ್ತ್ರಗಳನ್ನ ಪ್ರಯೋಗ ಮಾಡಬಾರದು ಅಂತೆಲ್ಲ ನಿಯಮಗಳನ್ನ ರೂಪಿಸ್ಕೊಂತಾರೆ. ಇಷ್ಟೊತ್ತಿಗಾಗ್ಲೇ ಬೆಳಗಿನ ಜಾವ ಆಗ್ತಾ ಇರುತ್ತೆ. ಯುದ್ಧ ನಿಯಮವೇ ಅಲ್ಲದೆ ಆಡಿದ್ರೆ ಬೇಕಾದಷ್ಟು ವಿಷಯಗಳು ಅವರಿಗೆ ಇರುತ್ತೆ, ಆದ್ರೆ ಯಾರು ಮಾತಾಡೋದಿಲ್ಲ. ಇವರು ಮೂವರು ಎದ್ದು ನಿಂತ್ಕೊಳ್ತಾರೆ. ಆ ಕಡೆ ಅವ್ರ ನಾಲ್ವರು ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಶಲ್ಯನ ಪಾದ ಮುಟ್ಟುವಾಗ ಧರ್ಮ ಕೇಳ್ತಾನೆ, ಮಾವ, ಧರ್ಮ ಏನು ಅಂತ ನಿನಗೆ ಗೊತ್ತಾಗಿದೆ ಅಲ್ವಾ? ನಾವು ಎರಡು ಕಡೆಯೂ ಮನಸ್ಸು ಬದಲಾಯಿಸಿದವರು ಪಕ್ಷ ಬದಲಾಯಿಸಬಹುದು ಅಂತ ಸಾರಿಸಿದಾಗ ನೀನು ನಿನ್ನ ಸೈನ್ಯದ ಜೊತೆಗೆ ನಮ್ಮ ಕಡೆಗೆ ನಡೆದು ಬಾ ಮಾವ ಅಂತ ಹೇಳಿದಾಗ ಶಲ್ಯನ ಮುಖವನ್ನ ನೋಡಿ ಕೃಷ್ಣ ಹೇಳ್ತಾನೆ, ರಾಜನ್, ಸೈನ್ಯ ಸಮೇತ ನೀನು ಬಂದ್ರೆ ನಮ್ಗೆ ತುಂಬಾ ಸಂತೋಷ ಆಗತ್ತೆ.
ಒಂದು ವೇಳೆ ನಿನ್ನ ಮಕ್ಕಳ ವಿರೋಧ ವಿಪರೀತವೇ ಆಗಿದ್ರೆ ಸೈನ್ಯವನ್ನ ಅಲ್ಲಿ ಬಿಟ್ಟು ಒಬ್ನೇ ಬರೋಕ್ಕೆ ನಿನಗೂ ಕಷ್ಟ ಆಗತ್ತೆ. ಆಯುಧವಿಲ್ಲದ ತೋಳಿನ ಬಲದ ಹಾಗೇನೆ ಸೈನ್ಯ ಇಲ್ಲದ ರಾಜನ ಶಕ್ತಿ ಕೂಡ ಕಡಿಮೆ. ನೀನು ಸೈನ್ಯದ ಜೊತೆನೇ ಇರು, ನಿನ್ನ ಆಶೀರ್ವಾದ ಮಾತ್ರ ಧರ್ಮದ ಕಡೆಗೆ ಇರ್ಲಿ. ಈಗ ಪಿತಾಮಹ ಭೀಷ್ಮರ ಆಶೀರ್ವಾದನೂ ಕೂಡ ಹಾಗೇನೆ. ಮಹಾಸೇನಾನಿ ಪದದಲ್ಲಿ ಅವರು ಆ ಕಡೆ ಇದ್ರೂ ಕೂಡ ಅವರ ಆಶೀರ್ವಾದ ನಮ್ಮ ಕಡೆಗೆ ಇರ್ಲಿ. ನಾವು ನಿಮ್ಮನ್ನ ಪ್ರಾರ್ಥನೆ ಮಾಡೋದು ಕೂಡ ಇದನ್ನೇ ಅಂತ ಹೇಳ್ತಾನೆ. ಇಷ್ಟು ಹೊತ್ತಿಗೆ ಭೀಷ್ಮರ ಪುರೋಹಿತ ಹೊರಗಡೆಗೆ ಬೇರೊಂದು ಶಿಬಿರದಲ್ಲಿ ಹೋಗಿ ಮಲ್ಕೊಂಡು ನಿದ್ದೆ ಮಾಡ್ತಾ ಇರ್ತಾನೆ. ಅವನನ್ನ ಎಬ್ಬಿಸಿ ಆ ನಾಲ್ವರು ರಥವನ್ನ ಹತ್ತಾರೆ. ತಮ್ಮ ಶಿಬಿರದ ಗಡಿ ತನಕ ಹೋಗಿ ಈ ನಾಲ್ವರು ಅವರನ್ನ ಕಳಿಸ್ಕೊಡ್ತಾರೆ. ರಥ ಶಿಬಿರ ತಲುಪೋ ಹೊತ್ತಿಗಾಗ್ಲೇ ಬೆಳಕು ಹರಿತಾ ಇರುತ್ತೆ. ಮೂರು ಜನವು ತಮ್ಮ ತಮ್ಮ ಸ್ಥಳಗಳಿಗೆ ಹೋಗಿ ಮಲ್ಕೋತಾರೆ. ಆದ್ರೆ ಯಾರಿಗೂ ಸರಿಯಾಗಿ ನಿದ್ದೆ ಬರೋದಿಲ್ಲ. ಸುತ್ತಲೂ ಗೀಳಿಡೋ ಆನೆಗಳಿರುತ್ತೆ, ಕೆನೆಯುವ ಕುದುರೆಗಳಿರುತ್ತೆ, ಸರಂಜಾಮು ಸಾಗಿಸೋ ಗದ್ದಲ, ಸೈನಿಕರ ಮಾತುಕತೆ ಎಲ್ಲ ಇರುತ್ತೆ. ಇನ್ನು ಮನಸ್ಸಂತೂ ಗದ್ದಲದ ಗೂಡಾಗಿರುತ್ತೆ. ಶರೀರವು ಎಳೆದಷ್ಟು ನಿದ್ದೆ ಮಾಡಿ ಭೀಷ್ಮರು ಸೂರ್ಯ ನಾಲ್ಕಾಳುದ್ದ ಏರೋ ಹೊತ್ತಿಗೆ ಮೇಲೇಳ್ತಾರೆ. ಸ್ನಾನ ಮಾಡಿ ಪುರೋಹಿತ ಸಿದ್ಧಪಡಿಸಿದ ಅಗ್ನಿಗೆ ಮೂರು ಆಜ್ಯವನ್ನ ಅರ್ಪಣೆ ಮಾಡ್ತಾರೆ. ಅಷ್ಟೊತ್ತಿಗೆ ಪಾರುಪತ್ಯಗಾರ ಬಂದು ನಿವೇದಿಸ್ತಾನೆ, ಪಿತಾಮಹ, ಮೊದಲೇ ನಮ್ಮ ಕಡೆಗೆ ನೀರಿಗೆ ಕಷ್ಟ, ಈಗೇನಾಗಿದೆ ಗೊತ್ತಾಯ್ತಾ ಅಂತ ಕೇಳಿದಾಗ ಪ್ರಶ್ನಾರ್ಥಕವಾಗಿ ಅವರು ಅವನನ್ನೇ ನೋಡ್ತಾರೆ. ಈ ಬೆಳಗ್ಗೆಯಿಂದ ಯುದ್ಧ ಶುರುವಾಗತ್ತೆ ಅಂತ ಎಲ್ಲ ಸೈನಿಕರಿಗೂ ಭಾವನೆ ಇತ್ತು. ಹಿಂದೆಂದು ನಡೀದೇ ಇರುವಂತಹ ಕಾಳಗ ಆಗತ್ತೆ, ಹೊತ್ತು ಏರೋದ್ರೊಳಗಡೆ ರಕ್ತದ ಕೋಡಿ ಹರಿಯುತ್ತೆ, ಮಾಂಸ ಮೂಳೆ ಬುರುಡೆಗಳು ಎಲ್ಲೆಲ್ಲೂ ತುಂಬಿ ಬಿದ್ದಿರುತ್ತೆ ಅಂತ ಎಲ್ಲ ಮಾತಾಡ್ಕೊಳ್ತಿದ್ರು. ಆಗ ಅನೇಕ ಸೈನಿಕರಿಗೆ ಇದ್ದಕ್ಕಿದ್ದ ಹಾಗೆ ಭೇದಿ ಶುರು ಆಯ್ತು. ಕುಡಿದ ನೀರೆಲ್ಲ ಬೆವರಾಗಿ ಹರಿದು ಹೋಗಿದ್ರು ಕೂಡ ತನಗೆ ತಾನೇ ಮೂತ್ರ ಸುರಿತಂತೆ, ಇನ್ನೂ ಗುಣ ಆಗಿಲ್ಲ. ಈಗಾಗ್ಲೇ ಎಲ್ಲ ಕಡೆನೂ ವಾಸನೆ ಶುರುವಾಗಿದೆ. ಇನ್ನು ಕೆಲವ್ರಿಗಂತೂ ಮನೋವಿಕರವಾ ವಿಕಾರ ಆಗಿದೆ. ಸತ್ತೆ ಸತ್ತೆ ಅಂತ ಕಿರಿಚಿಕೊಳ್ತಾರೆ. ಉಳಿದವರಲ್ಲೂ ಕೂಡ ಭಯ ಹುಟ್ಟಿಸ್ತಾ ಇದ್ದಾರೆ. ನಿಮ್ಮ ಶಿಬಿರ ಸ್ವಲ್ಪ ದೂರದಲ್ಲಿ ಇರೋದ್ರಿಂದ ಇಲ್ಲಿ ನಾತ ಅಷ್ಟೊಂದು ಬರ್ತಾ ಇಲ್ಲ. ಅಲ್ಲದೆ ಈಗ ತಾನೇ ಇಲ್ಲಿ ಹೋಮ ಮಾಡಿರೋದ್ರಿಂದ ತುಪ್ಪದ ವಾಸನೆ ಬರ್ತಾ ಇದೆ ಅಂತ ಹೇಳ್ತಾನೆ. ಮಹಾಸೇನಾನಿ ಒಂದು ನಿಮಿಷ ಸುಮ್ಮನಿರ್ತಾರೆ. ಆನಂತರ ಕೇಳ್ತಾರೆ, ಯಾಕೆ ಇವ್ರು ಯಾರು ಹಿಂದೆ ಯುದ್ಧವನ್ನೇ ಕಾಣದ ಸೈನಿಕರ ಅಂತ ಕೇಳಿದಾಗ, ಹಾಗೇನು ಇಲ್ಲ, ಕೆಲವರು ಮಾತ್ರ ಹೊಸಬ್ರು ಇರಬಹುದು. ನಿನ್ನೆ ಬೆಳಗಿನಿಂದ ನಮ್ಮ ಸೈನ್ಯಗಳು ಇಲ್ಲಿಗೆ ಬಂದು ಸೇರಕ್ಕೆ ಶುರು ಆಯ್ತಲ್ಲ, ಆಗ್ನಿಂದಲೇನೆ ಒಬ್ರಾದ್ಮೇಲೊಬ್ರು ಸಮೀಪದಲ್ಲಿ ಎತ್ತರವಾಗಿ ಇರುವಂತಹ ಗೋಣಿ ಮತ್ತು ಅರಳಿ ಮರಗಳ ತುದಿಗೆ ಹತ್ತಿ ಹತ್ತಿ ನೋಡೋಕೆ ಶುರು ಮಾಡಿದ್ದಾರೆ. ಈ ಕಡೆ ನಮ್ಮದು ಎಷ್ಟು ದೂರ ನೋಡಿದ್ರು ಕಾಣುವಂತಹ ಸೈನ್ಯ, ಆ ಕಡೆ ಎದುರುಗಡೆ ಶತ್ರುಗಳದ್ದು ಕೂಡ ದೃಷ್ಟಿ ಮಂಜಾಗುವವರೆಗೂ ಗುರುತಿಸಬಹುದಾದಂತಹ ದಳ ಇದೆ. ಇಷ್ಟು ದೊಡ್ಡ ಸೈನ್ಯ, ಇಷ್ಟು ದೊಡ್ಡ ಯುದ್ಧವನ್ನ ಯಾರು ನೋಡೇ ಇಲ್ವಂತೆ, ಕೇಳೂ ಇಲ್ವಂತೆ. ಎಲ್ಲರಿಗೂ ಭಯ ಆಗಿದೆ. ಅಲ್ಲದೆ ಅವ್ರಿಗೆ ಅವ್ರಿಗೆಲ್ಲ ಅನುಭವ ಇರೋದು ಅಂದ್ರೆ ಗುಂಪಲ್ಲಿ ನುಗ್ಗಿ ನಡೆಯೋದು, ಆರಂಭ ಆಗೋದು ತಿಳಿಯೋಕ್ ಮುಂಚೆನೆ ಯುದ್ಧ ಮಾಡಿ ಗೆದ್ದೋದು ಅಥವಾ ಸತ್ತು ಮುಗಿಸೋದು.
ಇಷ್ಟೊಂದು ದೀರ್ಘ ನಿರೀಕ್ಷೆ, ಕಾತುರ, ಇಷ್ಟೊಂದು ದೊಡ್ಡ ಸೈನ್ಯ ಸಮುದ್ರ ಹಿಂದೆಂದೂ ಇರ್ಲಿಲ್ಲ, ನಾನು ಕೂಡ ಇದೇನು ನೋಡೇ ಇರ್ಲಿಲ್ಲ ಅಂತ ಹೇಳ್ತಾನೆ. ಆಗ ಭೀಷ್ಮರು ಒಂದು ನಿಮಿಷ ಸುಮ್ಮನಿರ್ತಾರೆ. ಆಮೇಲೆ ಹೇಳ್ತಾರೆ, ಆಚಾರ್ಯರನ್ನ ಮತ್ತು ಮಹಾರಾಜನನ್ನ ಕಳಿಸು, ಎಲ್ಲ ಕಡೆನೂ ಶುಚಿಯಾಗಿರೋ ಹಾಗೆ ವ್ಯವಸ್ಥೆ ಮಾಡು ಅಂತ ಹೇಳಿದಾಗ ಆತ ಹೇಳ್ತಾನೆ, ಎಷ್ಟು ಅಂತ ಶುಚಿ ಮಾಡ್ಲಿ ತಾತ, ನೀರಿಗೆ ಕಷ್ಟ ಆಗಿದೆ ಅಂತ ಹೇಳಿದಾಗ ಸಾಧ್ಯವಾದಷ್ಟು ಮಾಡು ಅಂತ ಹೇಳ್ಬಿಟ್ಟು ಅವರು ಅಗ್ನಿ ಕಡೆಗೆ ತಿರುಗ್ತಾರೆ. ಮತ್ತೊಮ್ಮೆ ಸುರುಕಿನ ತುಂಬ ತುಪ್ಪವನ್ನ ಅಗ್ನಿಗೆ ಹಾಕ್ತಾರೆ. ಅಗ್ನಿ ಕವರಿಕೊಳ್ಳೋಕೆ ಶುರು ಆಗತ್ತೆ. ತುಪ್ಪದ ಮಧುರ ವಾಸನೆ ಹುಟ್ಟಿ ನಿಧಾನವಾಗಿ ಹರಡಿಕೊಳ್ಳುತ್ತೆ. ಒಮ್ಮೆ ಪ್ರೀತಿಯಿಂದ ಆ ವಾಸನೆಯನ್ನು ಉಸಿರೆಳ್ಕೊಳ್ತಾರೆ. ತಾವು ಕೂಡ ಒಂದು ದೊಡ್ಡ ಮರದ ತುದಿಗೆ ಹತ್ತಿ ಕೂತು ಎಲ್ಲವನ್ನು ನೋಡ್ಬೇಕು ಅಂತ ಒಂದು ಕ್ಷಣ ಅನ್ಸುತ್ತೆ. ಮರುಕ್ಷಣವೇ ಈ ವಯಸ್ಸಲ್ಲಿ ಅದೆಲ್ಲ ಸಾಧ್ಯ ಇಲ್ಲ ಅನ್ಸುತ್ತೆ. ಅಲ್ಲಿಂದ ಹೇಳ್ತಾರೆ. ಮುಂಭಾಗದ ತಮ್ಮ ಕೂರುವ ಜಾಗಕ್ಕೆ ಬಂದು ಸುಮ್ಮನೆ ಕೂತ್ಕೊಂತಾರೆ. ಹೊರಗಡೆಗೆ ನಡೆದು ಒಂದು ಸುತ್ತು ಹಾಕೋಣ, ಅಥವಾ ಸ್ವಲ್ಪ ದೂರ ತಿರುಗಾಡ್ಕೊಂಡು ಬರೋಣ, ಅಥವಾ ಯುದ್ಧ ಆಗೋ ಬಯಲನ್ನ ಒಂದ್ಸಲ ಸರಿಯಾಗಿ ನೋಡೋಣ ಅಂದ್ಕೊಂಡ್ರು ಕೂಡ ಮನಸ್ಸಾಗೋದಿಲ್ಲ ಅವ್ರಿಗೆ. ಸ್ವಲ್ಪ ಹೊತ್ತಿಗೆ ದುರ್ಯೋಧನ ದ್ರೋಣರ ಸಂಗಡನೆ ಬರ್ತಾನೆ. ದ್ರೋಣರು ಒಂದು ಆಸನದಲ್ಲಿ ಕೂತ್ಕೊಂತಾರೆ. ದುರ್ಯೋಧನ ಅಜ್ಜನ ಪಂಕ್ತಲ್ಲಿ ಕೂತ್ಕೊಳ್ತಾನೆ. ಆಚಾರ್ಯರೆಲ್ಲವನ್ನು ಹೇಳಿದ್ರು, ನಾವು ಈ ಕಾರಣಕ್ಕೋಗಿ ಯುದ್ಧ ಮಾಡ್ತಾ ಇದ್ದೀವಿ, ಬೇಕಾದವರು ನಮ್ಮ ಜೊತೆಗಿರಿ, ಬೇಡದವರು ಶತ್ರುಗಳ ಕಡೆಗೆ ಹೋಗಿ ಅಂತ ಎಲ್ಲರಿಗೂ ಹೇಳೋದಂತೂ ಸಾಧ್ಯ ಇಲ್ಲ ತಾತ. ಎಲ್ಲರಿಗೂ ಎಲ್ಲವನ್ನು ಬಿಚ್ಚಿ ಹೇಳೋಕ್ಕೆ ಹೊರಟ್ರೆ ಒಂದು ರಾಜ್ಯವನ್ನು ನಿಭಾಯಿಸೋದಾದ್ರೂ ಹೇಗೆ? ಹಾಗೇನೆ ರಾಜ್ಯವನ್ನಾದ್ರೂ ನಿಭಾಯಿಸಬಹುದು, ಯುದ್ಧದಲ್ಲಿ ಅದೆಲ್ಲ ಸಾಧ್ಯನೇ ಇಲ್ಲ ಅಂತಾನೆ. ಆಗ ಮತ್ತೆ ಅಜ್ಜ ಹೇಳ್ತಾರೆ, ಎಷ್ಟೋ ಸೈನಿಕರು ರಾತ್ರಿನೇ ಮಲಮೂತ್ರ ಮಾಡ್ಕೊಂಡ್ರಂತೆ. ಹೆದರಿಕೆ ಅನ್ನೋದು ಒಂದ್ ರೀತಿಯ ಸಾಂಕ್ರಾಮಿಕ ರೋಗ ಇದ್ದ ಹಾಗೆ. ಇಂಥವ್ರನ್ನ ಇಟ್ಕೊಂಡ್ರೆ ಉಳಿದವರು ಹಂಚ್ಕೊಳ್ತಾರೆ. ಆದ್ರಿಂದಲೇನೆ ಯಾರಿಗೆ ಮನಸ್ಸಿಲ್ವೋ, ಯಾರಿಗೆ ಭಯನೋ ಅವರನ್ನೆಲ್ಲ ಈಗಲೇ ಕಳಿಸ್ಬಿಡೋದು ಕ್ಷೇಮ ಅನ್ಸುತ್ತೆ. ಯುದ್ಧದಲ್ಲಿ ಶತ್ರುವಿನ ಹೊಡೆತಕ್ಕಿಂತ ಹೆಚ್ಚಿನ ಹಾನಿ ಆಗೋದು ಗಾಬರಿ ಪಡೋ ನಮ್ಮ ಸೈನಿಕರಿಂದ ಆಗತ್ತೆ ಅಂತ ಹೇಳಿದಾಗ ದುರ್ಯೋಧನ ಹೇಳ್ತಾನೆ, ಅಂಜು ಬರುಕರಿಗೂ ಕೂಡ ಉತ್ಸಾಹ ತುಂಬೋದೇ ಅಲ್ವಾ ಸೇನಾನಿಯ ಕೆಲಸ ಅಂದಾಗ ಭೀಷ್ಮರು ಹೇಳ್ತಾರೆ, ಮಗು ನನ್ನ ಕೆಲಸ ಏನು ಅಂತ ನನಗೆ ಜ್ಞಾಪಿಸ್ಬೇಡ, ನಾನು ಮಾಡಿ ಗೆದ್ದಿರೋಷ್ಟು ಯುದ್ಧವನ್ನ ನೀನು ನೋಡಿ ಕೂಡ ಸಾಧ್ಯ ಇಲ್ಲ ಅಂತ ಹೇಳಿದಾಗ ದುರ್ಯೋಧನ ಹೇಳ್ತಾನೆ, ಅದಕ್ಕೆ ನಾನು ನಿಮ್ಮನ್ನ ಮಹಾಸೇನಾನಿಯಾಗಿ ಅಂತ ಕೇಳ್ಕೊಂಡಿದ್ದು ಅಂದಾಗ, ಅದಕ್ಕೆ ನಾನು ನಿನಗೆ ಮಾತು ಹೇಳ್ತಾ ಇದ್ದೀನಿ, ಯುದ್ಧ ಮಾಡೋವನು ತಾನು ಯಾಕೆ ಯುದ್ಧ ಮಾಡ್ತಿದ್ದೀನಿ ಅನ್ನೋ ಕಾರಣವನ್ನ ಸ್ಪಷ್ಟವಾಗಿ ಪ್ರಾಮಾಣಿಕವಾಗಿ ತಿಳ್ಕೊಂಡಿರ್ಬೇಕು.
ಯುದ್ಧರಂಗದ ನಿಷ್ಠೆ ಇಲ್ಲದೆ ಇದ್ರೆ ದೇಹದಲ್ಲಿ ಧೈರ್ಯ ಎಲ್ಲಿಂದ ಬರುತ್ತೆ ಹೇಳು? ಹಾಗೆ ಅವ್ರ ಕಡೆನೂ ಅಷ್ಟೇ, ಯಾಕೆ ಯುದ್ಧ ಮಾಡ್ತಿದೀವಿ ಅಂತ ಅವ್ರಿಗೂ ಗೊತ್ತಿರ್ಬೇಕು. ಅವ್ರ ಕಡೆಯಿಂದ ನಿನ್ ಕಡೆಗೆ ಕೆಲವರು ಬರಬಹುದು, ಹಾಗೆ ನಿನ್ ಕಡೆಯಿಂದ ಆ ಕಡೆಗೂ ಕೆಲವರು ಹರಿಬಹುದು. ಇದೆಲ್ಲ ಆಗಿ ಶೋಧಿಸಿದ ಮೇಲೆ ಸರಿಯಾದ ಯುದ್ಧ ನಡೀಲಿ. ಇಲ್ಲ ಅಂದ್ರೆ ಅರೆ ಮನಸ್ಸಿನಿಂದ ಸೇರಿರುವವರು ಒಳಗಡೆಗೆ ನಿನ್ನನ್ನು ತಿವಿಯಲ್ಲ ಅಂತ ನಿನ್ಗೆ ಹೇಗ್ ಗೊತ್ತು? ಅದಕ್ಕೆ ನಾನು ಹೇಳ್ತಾ ಇರೋದು, ನಾನು ಮಾಡಿರೋ ಯಾವ ಯುದ್ಧದಲ್ಲೂ ನಾನು ಸೋತಿಲ್ಲ, ನೀನು ಮಾಡಿರೋ ಯಾವುದ್ರಲ್ಲೂ ನೀನು ಗೆದ್ದಿಲ್ಲ ಅಲ್ವಾ ಅಂತ ಕೇಳ್ತಾರೆ. ಆಗ ದುರ್ಯೋಧನ ಹೇಳ್ತಾನೆ, ತಾತ, ನನ್ನನ್ನ ಅವಮಾನಿಸ್ಬೇಕು ಅಂತಲೇ ನೀವು ಉದ್ದೇಶ ಇಟ್ಕೊಂಡಿರೋ ಹಾಗಿದೆ ಅಂದಾಗ ಅಜ್ಜ ಹೇಳ್ತಾರೆ, ನಿಜವಾದ ಕ್ಷತ್ರಿಯ ಯುದ್ಧ ಮಾಡಿ ಗೆಲ್ಬೇಕು ಮಗು ಅಂತ ಅವನ ತಲೆಯನ್ನ ಸವರ್ತಾರೆ. ಜೂಜಾಡಿ ದೋಚಬಾರ್ದಪ್ಪ ಅಂತ ಹೇಳಿದಾಗ ಅವರ ಕಣ್ಣುಗಳನ್ನೇ ನೋಡ್ತಾ ಇದ್ದ ದುರ್ಯೋಧನನಿಗೂ ಕೂಡ ಒಂದ್ ರೀತಿಯ ಕಸಿವಿಸಿ ಉಂಟಾಗುತ್ತೆ. ಅಷ್ಟರಲ್ಲಿ ದ್ರೋಣರು ಬಾಯಿ ಹಾಕ್ತಾರೆ, ಪಿತಾಮಹರ ಮಾತನ್ನ ಒಪ್ಕೊಂಡ್ರೆ ನಿನಗೆ ಜಯ ಆಗೋ ಸಂಭವ ಹೆಚ್ಚಿದೆ ದುರ್ಯೋಧನ ಅಂತ ಹೇಳ್ಬಿಟ್ಟು, ಭೀಷ್ಮರೇ, ನಾನು ಮಹಾರಾಜನಿಗೆ ಅದನ್ನೇ ಹೇಳ್ತಾ ಇದ್ದೆ. ನಿನ್ನೆ ರಾತ್ರಿ ನಾವು ಹೋಗಿ ಯುದ್ಧದ ನಿಯಮಗಳನ್ನ ಮಾಡ್ಕೊಂಡು ಬರೆದಿದ್ರೆ ನಾವು ಸೋಲೋದು ಖಂಡಿತವಾಗಿತ್ತು. ಯಾಕೆಂದ್ರೆ ಈ ನಿಯಮದ ಪ್ರಕಾರ ನಾವು ಯುದ್ಧಕ್ಕೆ ಸಿದ್ಧ ಅಂತ ಸೂಚನೆ ಕೊಡೋ ತನಕ ಅವರು ಮೇಲ್ ಬೀಳೋ ಹಾಗಿಲ್ಲ. ನಿನ್ನೆ ರಾತ್ರಿಯಿಂದಲೇ ನಮ್ಮ ಸೈನಿಕರು ಹೆದರಿದ್ದಾರೆ ಅಂತ ತಿಳಿದಿದೆ, ಇದು ಅವ್ರಿಗೂ ಗೊತ್ತಾಗಿರುತ್ತೆ. ಇವತ್ತು ಬೆಳಗ್ಗೆ ಅಥವಾ ನಿನ್ನೆ ರಾತ್ರಿನೇ ಅವರು ನಮ್ಮ ಮೇಲೆ ಬಿದ್ದಿದ್ರೆ ಇಲ್ಲಿ ಇನ್ನೂ ಭಯ ಹರಡ್ತಾ ಇತ್ತು, ಎಲ್ರು ಕಾಲ್ ತೆಗಿತಾ ಇದ್ರು. ನಮ್ಮ ರಥ, ಕುದುರೆ, ಆನೆ, ಶಸ್ತ್ರಾಸ್ತ್ರಗಳನ್ನ ಅವರು ಸುಲಭವಾಗಿ ವಶಪಡಿಸ್ಕೊಳ್ತಿದ್ರು. ನಿರಾಯುಧರಾದ ನಮ್ಮವರನ್ನ ಬೆನ್ನಟ್ಟಿ ಹೊಡೆದು ಇನ್ನೊಂದು ಎರಡು ದಿನದಲ್ಲಿ ಅವರು ಹಸ್ತಿನಾವತಿಗೆ ಹೋಗಿ ಕೂತ್ಕೋಬಹುದಾಗಿತ್ತು. ಇಷ್ಟ ಇಲ್ಲದೆ ಇರೋರು ಹೋಗಿ ಅನ್ನೋದು ನಮ್ಗೆ ಒಂದ್ ರೀತಿಯ ಅನುಕೂಲವಾಗಿ ಪರಿಣಮಿಸುತ್ತೆ ಅಂತೇಳಿ ಹೇಳ್ತಾರೆ. ಈಗ ಭೀಷ್ಮರು ದುರ್ಯೋಧನನ ಮುಖವನ್ನ ನೋಡೋಕೆ ಶುರು ಮಾಡ್ತಾರೆ. ಅವನು ಇವರ ಮಾತನ್ನ ಗಂಭೀರವಾಗಿ ಯೋಚನೆ ಮಾಡ್ತಾ ಇರ್ತಾನೆ. ಅವ್ರು ಹೇಳ್ತಾರೆ, ನೋಡು, ಈ ಮಾತಿಗೆ ನೀನು ಉತ್ತರ ಹೇಳ್ತೀಯೋ ಅಥವಾ ನಿನ್ನ ಸಲಹೆಗಾರನನ್ನ ಕೇಳ್ತೀಯೋ? ರಾಜನ್ಗೆ ಸ್ವಬುದ್ಧಿ ಅನ್ನೋದು ಇರಬೇಕು. ಸಲಹೆಗಾರರ ಮಾತನ್ನ ಕೇಳಿ ನೀನ್ ಬೇಡ ಅಂದ್ರೆ ಯುದ್ಧದಲ್ಲಿ ಗೆಲ್ಸೋದು ಅವ್ರ ಹೊಣೆ ಆಗತ್ತೆ. ನಾನು ಈಗ ಈ ತಟ್ಟೆಲಿರುವ ಮಹಾಸೇನಾನಿ ಖಡ್ಗವನ್ನ ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳ್ತಾರೆ. ಸ್ವಲ್ಪ ಹೊತ್ತು ದುರ್ಯೋಧನ ಯೋಚನೆ ಮಾಡ್ತಾನೆ. ಆಮೇಲೆ ಹೇಳ್ತಾನೆ, ತಾತ, ಗೆಲ್ಸೋ ಹೊಣೆಯನ್ನ ನೀವಿಬ್ರು ಹೊರ್ತೀವಿ ಅಂತ ಹೇಳಿದ್ದೀರಾ, ಆಯ್ತು, ನೀವು ಹೇಳೋ ತಂತ್ರವನ್ನ ನಾನು ಪಾಲಿಸ್ತೀನಿ ಅಂತಾನೆ. ಆಗ ಭೀಷ್ಮರು ಚಪ್ಪಾಳೆ ಹೊಡೆದು ಬಾಗಿಲಿನ ಹೊರಗಡೆ ಇದ್ದ ಪ್ರಹರಿಯನ್ನ ಕೂಗ್ತಾರೆ. ಆನೆ ಮೇಲೆ ಕೂತು ಭೇರಿ ಹೊಡೆಯೋರನ್ನ ಮತ್ತೆ ಸಾರೋರನ್ನ ಕರೆಯೋ ಹಾಗೆ ಹೇಳ್ತಾರೆ. ಸ್ವಲ್ಪ ಹೊತ್ತಿಗೆ ನಾಲ್ಕು ಜನ ಬರ್ತಾರೆ. ಭೀಷ್ಮರು ಅವರಿಗೆ ಅಪ್ಪಣೆ ಮಾಡ್ತಾರೆ. ನೋಡಿ, ನಿಯೋಗದಿಂದ ಹುಟ್ಟಿದ ಪಾಂಡವರು ಈ ವಂಶಕ್ಕೆ ಸೇರಿದವರೇ ಅಲ್ಲ. ಅವರಿಗೆ ಖಾಂಡವ ಪ್ರಸ್ಥವನ್ನು ಕೊಟ್ಟದ್ದೇ ಅನ್ಯಾಯ. ಅನ್ಯಾಯವಾಗಿ ಕೊಟ್ಟದ್ದನ್ನ ಧರ್ಮರ ದುರ್ಯೋಧನ ಮಹಾರಾಜ ಜೂಜಿನಲ್ಲಿ ವಾಪಸ್ ಪಡ್ಕೊಂಡ್ರು. ಈಗ ರಾಜ್ಯವನ್ನ ಅವ್ರಿಗೆ ಹಿಂದಿರುಗಿಸೋ ಅಗತ್ಯ ಇಲ್ಲ. ನಮಗೆ ಯುದ್ಧ ಬೇಡವಾಗಿದ್ರು ಕೂಡ ಅವರೇ ನಮ್ಮ ಮೇಲೆ ದಾಳಿ ಮಾಡ್ಲಿಕ್ಕೆ ಬಂದಿದ್ದಾರೆ. ಪುರಾತನವಾದ ಕುರುವಂಶವನ್ನ ಈ ಹೊರಗಿನವರಿಂದ ಸಂರಕ್ಷಣೆ ಮಾಡೋದು ಧರ್ಮ ಅಂತ ನಂಬಿರೋರು ನಮ್ಮ ಕಡೆ ಇದು ಯುದ್ಧ ಮಾಡಿ, ಇಲ್ಲ ಆ ಐವರ್ದೇ ನ್ಯಾಯ ಅಂತ ತಿಳಿದವರು ಅವ್ರ ಕಡೆಗೆ ಹೋಗಿ, ಯಾವ ತಂಟೆನೂ ಬೇಡ ಅನ್ನೋರು ನಿಮ್ಮ ನಿಮ್ಮ ಊರಿಗೆ ನೀವು ಹೋಗಬಹುದು. ನಾಳೆ ಸೂರ್ಯ ಮುಳುಗೋ ಮೊದಲು ಹೋಗದೆ ಇರೋರು ನಮ್ಮ ಕಡೆ ಯುದ್ಧ ಮಾಡಕ್ಕೆ ಸಿದ್ಧ ಅಂತ ನಾವು ತೀರ್ಮಾನಿಸ್ತೀವಿ. ನಾಳದ್ದು ಸೂರ್ಯೋದಯಕ್ಕೆ ಸರಿಯಾಗಿ ಕದನ ಆರಂಭ ಆಗತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಕಡೆಯ ಪ್ರತಿಯೊಬ್ಬ ಸೈನಿಕನಿಗೂ ಸೇನಾ ಮುಖ್ಯರಿಗೂ ಸರಿಯಾಗಿ ಕೇಳಿಸೋ ಹಾಗೆ ನಾಲ್ಕು ಜನವು ನಾಲ್ಕು ದಿಕ್ಕಿಗೆ ಸಾರಿ ಬನ್ನಿ ಅಂತ ಹೇಳ್ತಾರೆ. ಆಗ ದುರ್ಯೋಧನ ಕೇಳ್ತಾನೆ, ಇಷ್ಟೆಲ್ಲ ಯಾಕೆ ಹೇಳ್ಬೇಕು ತಾತ ಅಂದಾಗ, ಇಲ್ಲ ಹೀಗೇನೆ ಆಗ್ಬೇಕು ಅಂತ ಭೀಷ್ಮರು ಆ ನಾಲ್ವರ್ಗೂ ಹೇಳ್ತಾರೆ. ಆಯ್ತು, ಈಗಲೇ ನಿಮ್ಮ ಕೆಲಸವನ್ನ ಪ್ರಾರಂಭ ಮಾಡಿ ಅಂತ ಅಪ್ಪಣೆ ಮಾಡ್ತಾರೆ. ಅವರೆಲ್ಲರೂ ಅಲ್ಲಿಂದ ಹೊರಗೆ ನಡೀತಾರೆ. ಸ್ವಲ್ಪ ಹೊತ್ತಿನ ನಂತರ ದುರ್ಯೋಧನನು ಹೊರಗಡೆಗೆ ಹೊರಡ್ತಾನೆ. ಅವನು ಪ್ರತಿಯೊಬ್ಬ ಸೇನಾನಿಯ ಶಿಬಿರಕ್ಕೂ ಹೋಗಿ ಉಪಚಾರ ಮಾಡ್ಲಿಕ್ಕೆ ಅಂತ ಹೊರಡೋನಿರ್ತಾನೆ. ಅಷ್ಟರಲ್ಲಿ ಅಜ್ಜನ ಕರೆ ಬಂದಿದ್ರಿಂದ ಇಲ್ಲಿಗೆ ಬಂದಿರ್ತಾನೆ. ಅವನು ಹೋದ ನಂತರ ದ್ರೋಣರು ಹತ್ರ ಸರಿಗೆ ಕೂತ್ ಹೇಳ್ತಾರೆ, ನೋಡಿ, ಆ ಐದು ಜನರು ಕೌರವರೇ ಅಂತ ನನ್ನ ಧರ್ಮದ ತಿಳುವಳಿಕೆ ಹೇಳುತ್ತೆ. ಹೇಗೆ ಈ ಯುದ್ಧದಲ್ಲಿ ಅವ್ರ ಕಡೆಗೆ ನಾನು ಹೋಗ್ಲಾರೆ, ಕಾರಣ ನಿಮ್ಗೂ ಗೊತ್ತಲ್ವಾ? ಅನ್ನದ ಋಣ ಒಂದು, ಇನ್ನೊಂದು ಪಾಂಚಾಲ ರಾಜ ದ್ರುಪದನ ಮೇಲೆ ನನ್ನ ಕೋಪ ಇನ್ನೂ ಹೋಗಿಲ್ಲ. ಪಾಂಡವರ ಮುಖ್ಯ ಸೈನ್ಯ ಪಾಂಚಾಲರದು, ಹಾಗಾಗಿ ನಾನು ಅವ್ರ ಕಡೆಗೆ ಹೋಗೋದಿಲ್ಲ ಅಂತ ಹೇಳ್ತಾರೆ. ಸದ್ಯಕ್ಕೆ ಕಥೆಯನ್ನ ನಿಲ್ಸಿರ್ತೀನಿ. ನಮಸ್ಕಾರ.